ಇದು ಕಾಮಿಡಿ ಶೋ ಅಲ್ಲ. ಬಿಗ್ ಬಾಸ್ ಒಂದು ವ್ಯಕ್ತಿತ್ವದ ಆಟ. ಇನ್ನೊಬ್ಬರನ್ನ ನೀವು ಕೆಳಗಿಟ್ಟು, ಇನ್ನೊಬ್ಬರ ವ್ಯಕ್ತಿತ್ವವನ್ನ ನೀವು ಕೆಳಗಿಟ್ಟು ಕಪ್ನ ಒಬ್ಬರ ಕೈ ಕೊಡ್ತೀರಾ ಅಂದ್ರೆ ಒಂದು ಟಾಸ್ಕ್ ಆಡಿರೋದಿಲ್ಲ, ಒಂದು ಏನು ಆಡಿರೋದಿಲ್ಲ.
ನಮಸ್ಕಾರ ಸ್ನೇಹಿತರೆ, ಗಿಲ್ಲಿ ನಟ ಇಂದು ದಾಖಲೆ ಸೃಷ್ಟಿಸಿ ಕನ್ನಡದ ಬಿಗ್ ಬಾಸ್ನ ವಿನ್ನರ್ ಆಗಿದ್ದಾರೆ. ಆದರೆ ಅಶ್ವಿನಿ ಗೌಡಗೆ ಗಿಲ್ಲಿ ಗೆದ್ದಿದ್ದು ಒಂಚೂರು ಇಷ್ಟ ಇಲ್ಲ ಅಂತ ಕಾಣಿಸುತ್ತೆ. ಹೊರಗಡೆ ಬಂದ ಮೇಲೂ ಕೂಡ ಗಿಲ್ಲಿ ಅವರ ಮೇಲೆ ಹೊಟ್ಟೆ ಕಿಚ್ಚು ಪಡ್ತಿರೋದು ಯಾಕೆ? ಮತ್ತೊಂದು ಕಡೆ ಗಿಲ್ಲಿ ಮತ್ತು ಕಾವ್ಯಾಳ ಮದುವೆಯ ಬಗ್ಗೆ ಗಿಲ್ಲಿಯ ತಾಯಿ ಹೇಳಿದ್ದಾದ್ರೂ ಏನು ಅಂತ ಗೊತ್ತಾ? ಇನ್ನು ಐವತ್ತು ಲಕ್ಷ ರೂಪಾಯಿ ಗೆದ್ದಿರುವಂತಹ ಗಿಲ್ಲಿ ನಟ ಈ ಹಣವನ್ನ ಏನ್ ಮಾಡ್ತಾನೆ ಅಂತ ಗೊತ್ತಾ? ಇದ್ರ ಬಗ್ಗೆ ಗಿಲ್ಲಿ ಅವರು ಹೇಳಿದ್ದಾದ್ರೂ ಏನು? ಗಿಲ್ಲಿ ಈ ಬಾರಿಯ ಬಿಗ್ ಬಾಸ್ ಮೂಲಕ ಗಿನ್ನೀಸ್ ದಾಖಲೆಯನ್ನ ಕೂಡ ಬರೆದಿದ್ದಾರೆ. ಯಾರು ಮಾಡಿರದ ದಾಖಲೆ ಏನು ಅಂತ ಗೊತ್ತಾ? ಈ ಎಲ್ಲಾ ವಿವರವನ್ನ ನೋಡುವ ಮುನ್ನ ಗಿಲ್ಲಿ ನಟ ಬಿಗ್ ಬಾಸ್ ಗೆದ್ದಿರೋದು ನಿಮ್ಗೂ ಕೂಡ ಖುಷಿಯಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ನಿಮ್ಗೇನ್ ಅನ್ಸುತ್ತೆ, ಗಿಲ್ಲಿ ಅವರ ಮೇಲೆ ಅಶ್ವಿನಿ ಗೌಡರವರು ಹೊಟ್ಟೆ ಕಿಚ್ಚು ಪಡ್ತಿದ್ದಾರಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ತಿಳಿಸಿ.
ಆದ್ರೆ ಗಿಲ್ಲಿ ನಿಜವಾಗ್ಲೂ ಬಡವನ? <laughs> ಅದು ಬಹಳ ಮುಖ್ಯ ಆಗತ್ತೆ. ನಿಜವಾದ ಬಡವ ಬೇರೆ, ಬಡವನ್ ತರ ಗೆಟಪ್ ಹಾಕೊಂಡು ಬದುಕೋದು ಬೇರೆ.
ಸ್ನೇಹಿತರೆ, ಈ ಬಾರಿಯ ಬಿಗ್ ಬಾಸ್ ಅಂತೂ ತುಂಬಾ ಕ್ರೇಜ್ ಸೃಷ್ಟಿ ಮಾಡಿತ್ತು ಅಲ್ವಾ? ಯಾವ ಸೀಸನ್ ನಲ್ಲೂ ಕೂಡ ಇಷ್ಟೊಂದು ಕ್ರೇಜ್ ಸೃಷ್ಟಿಯಾಗಿರ್ಲಿಲ್ಲ. ಅದಕ್ಕೆ ಮುಖ್ಯ ಕಾರಣನೇ ಗಿಲ್ಲಿ ನಟ ಅಂದ್ರೆ ತಪ್ಪಾಗೋದಿಲ್ಲ. ಚಿಕ್ಕ ಮಕ್ಕಳಿನಿಂದ ಹಿಡಿದು ವಯಸ್ಸಾದವರವರೆಗೂ ಕೂಡ ರಾತ್ರಿ ಒಂಬತ್ತು ಮೂವತ್ತಕ್ಕೆ ತಪ್ಪದೇ ಟಿವಿ ಮುಂದೆ ಕೂರ್ತಿದ್ರು. ಯಾಕಂದ್ರೆ ಗಿಲ್ಲಿಯ ತಮಾಷೆ, ಕಾಲು ಎಳೆಯೋದು, ಕೌಂಟರ್ ಕೊಡೋದು, ಒಟ್ಟು ಬೆಳಗ್ಗಿನಿಂದ ದಣಿದು ಬಂದವರಿಗೆ ಒಂದು ಗಂಟೆಯ ಕಾಲ ಎಂಟರ್ಟೈನ್ಮೆಂಟ್ ಮಾಡೋದು, ಪ್ರತಿಯೊಬ್ರು ಈ ಬಾರಿ ಗಿಲ್ಲಿನೇ ಗೆಲ್ಬೇಕು ಅನ್ನುವಂತಹ ತೀರ್ಮಾನಕ್ಕೆ ಬಂದಿದ್ರು. ಅದಕ್ಕಾಗಿ ಜನರೇ ಗಿಲ್ಲಿಯನ್ನ ಪ್ರಚಾರ ಮಾಡಿ ಗೆಲ್ಲಿಸಿದ್ರು. ಆದ್ರೆ ಗಿಲ್ಲಿ ಗೆದ್ದಿರೋದು ಮಾತ್ರ ಅಶ್ವಿನಿ ಗೌಡರವರಿಗೆ ಅರಗಿಸಿಕೊಳ್ಳೋಕೆ ಆಗ್ತಿಲ್ಲ. ಎಲ್ಲಾ ನ್ಯೂಸ್ ಚಾನೆಲ್ಗಳಿಗೂ ಸಂದರ್ಶನವನ್ನ ಕೊಡುವಂತಹ ವೇಳೆ ಗಿಲ್ಲಿ ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರವನ್ನ ಮಾಡ್ತಿದ್ದಾರೆ ಈ ಅಶ್ವಿನಿ ಗೌಡ. ಇದ್ಯಾವುದಕ್ಕೂ ಕೂಡ ತಲೆ ಕೆಡಿಸಿಕೊಳ್ಳದ ಗಿಲ್ಲಿ ಮಂಡ್ಯದಲ್ಲಿ ಇವತ್ತು ಅದ್ಧೂರಿಯಾಗಿ ರೋಡ್ ಶೋ ಮಾಡಿಕೊಂಡು ಆರಾಮಾಗಿದ್ದಾನೆ. ಅಸಲಿಗೆ ಅಶ್ವಿನಿ ಗೌಡರವರಿಗೆ ಗಿಲ್ಲಿ ಅವರ ಮೇಲೆ ಯಾಕೆ ಇಷ್ಟೊಂದು ಸಿಟ್ಟು, ಕೋಪ, ದ್ವೇಷ? ಹಾಗಿದ್ರೆ ಕೊನೆ ಟೈಮಲ್ಲಿ ಗಿಲ್ಲಿ ಜೊತೆಗೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಆಡಿದ್ದು ನಾಟಕನ ಅಂತ ಜನರು ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ಅಶ್ವಿನಿ ಗೌಡ ಗಿಲ್ಲಿಯವರ ಬಗ್ಗೆ ಟಿವಿಗಳ ಮುಂದೆ ಸಿಕ್ಕ ಸಿಕ್ಕ ಹಾಗೆ ಮಾತನಾಡ್ತಿದ್ದಾರೆ. ಗಿಲ್ಲಿ ನಟ ತಾನೊಬ್ಬ ಬಡವ ಅಂತ ಸುಳ್ಳು ಹೇಳ್ಕೊಂಡು ಬಿಗ್ ಬಾಸ್ ಗೆದ್ಬಿಟ್ಟ. ಬಿಗ್ ಬಾಸ್ ಒಂದು ವ್ಯಕ್ತಿತ್ವದ ಆಟ, ಇದು ಕಾಮಿಡಿ ಶೋ ಅಲ್ಲ. ಗಿಲ್ಲಿ ಏನಾದ್ರೂ ಕಾಮಿಡಿ ಶೋಗೆ ಹೋಗಿ ಗೆದ್ದಿದ್ರೆ ನಾನು ಒಪ್ಕೊಳ್ಬಿಡ್ತಿದ್ದೆ, ಆದ್ರೆ ಬಿಗ್ ಬಾಸ್ ಗೆದ್ದಿದ್ದನ್ನ ನಾನು ಒಪ್ಕೊಳ್ಳೋದಿಲ್ಲ ಗಿಲ್ಲಿ ಬೇಕು ಅಂತ ಬಡವನ ತರಹ ತೋರ್ಸ್ಕೊಳ್ತಿದ್ದ. ಕಳೆದ ಸೀಸನ್ನ ಹನುಮಂತ ಪಂಚೆ ಹಾಕೊಂಡ್ ಬಂದ್ಬಿಟ್ಟು ಬಿಗ್ ಬಾಸ್ನ ಗೆದ್ದ. ಅದನ್ನ ನೋಡ್ಕೊಂಡು ಬಂದು ಗಿಲ್ಲಿ ಬನಿಯನ್ನಲ್ಲೇ ಇರ್ತಿದ್ದ. ಇದ್ರಿಂದ ಜನರಿಗೆ ಗಿಲ್ಲಿ ಒಬ್ಬ ಬಡವ, ಬೇರೆಯವರು ಶ್ರೀಮಂತರು ಅನ್ನುವಂತಹ ಭಾವನೆ ಮೂಡಿತು. ಹಂಗೇನಾದ್ರೂ ನಿಜವಾಗ್ಲೂ ಬಡವರನ್ನ ಗೆಲ್ಲಿಸೋ ಹಾಗಿದ್ರೆ ಬಡವರನ್ನೇ ಕರ್ತ್ಕೊಂಡು ಬಂದು ಶೋ ಮಾಡಿಸಿ. ನಮ್ಮಂತಹ ಹೆಣ್ಣು ಮಕ್ಕಳನ್ನ ಹಾಗಿದ್ರೆ ಯಾಕೆ ಕರಿತೀರಿ? ನೀವು ಈ ರೀತಿ ಹೆಣ್ಣು ಮಕ್ಕಳನ್ನ ಗೆಲ್ಸೋದಿಲ್ಲ ಅಂತಂದ್ರೆ ಮುಂದೆ ಬಿಗ್ ಬಾಸ್ಗೆ ಹೆಣ್ಣು ಮಕ್ಕಳು ಯಾಕೆ ಬರಬೇಕು ಅಂತ ಮಹಿಳೆಯರ ವಿಕ್ಟಿಮ್ ಕಾರ್ಡ್ ಅನ್ನು ಕೂಡ ಪ್ಲೇ ಮಾಡ್ತಾರೆ ಈ ಅಶ್ವಿನಿ ಗೌಡ. ಅಲ್ಲ, ಅಶ್ವಿನಿ ಅವರು ಅರ್ಥ ಮಾಡ್ಕೊಂಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಗಿಲ್ಲಿನ ಬಿಗ್ ಬಾಸ್ ಗೆಲ್ಸಿಲ್ಲ, ಜನರು ವೋಟ್ ಹಾಕಿ ಗೆಲ್ಸಿರೋದು. ಗಿಲ್ಲಿ ಬಡವ, ಶ್ರೀಮಂತ, ಜಾತಿ, ಊರು ಅಂತ ನೋಡದೆ ಜನ ಇಷ್ಟಪಟ್ಟು ಗೆಲ್ಸಿದ್ದಾರೆ. ಕೇವಲ ಕನ್ನಡದ ಜನತೆ ಅಲ್ಲ ಸ್ನೇಹಿತರೆ, ತಮಿಳು, ತೆಲುಗುವಿನಲ್ಲೂ ಕೂಡ ಸಾವಿರಾರು ಜನ ಗಿಲ್ಲಿ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ. ತೆಲುಗುವಿನಲ್ಲಂತೂ ಯೂಟ್ಯೂಬರ್ಗಳು ಗಿಲ್ಲಿ ಅವರ ಮೇಲೆ ಹೊಸ ಹಾಡನ್ನೇ ಬರೆದು ಓನ್ ಆಗಿ ಪ್ರಚಾರವನ್ನ ಮಾಡಿದ್ದಾರೆ. ಅಷ್ಟಿತ್ತು ಈ ಸಾರಿ ಗಿಲ್ಲಿ ಅವರ ಕ್ರೇಜ್. ಗಿಲ್ಲಿನ ಜನ ಇಷ್ಟಪಟ್ಟಿರೋದು ಗಿಲ್ಲಿಯ ಒಂದು ಕಾಮಿಡಿಗಾಗಿ ಹೊರತು ಬಡವ ಅಂತಲ್ಲ. ಗಿಲ್ಲಿ ಗೆದ್ದಿರೋದಕ್ಕಂತೂ ಅಶ್ವಿನಿ ಗೌಡ ಮಾತ್ರ ಏನೇನೋ ಮಾತನಾಡ್ತಿದ್ದಾರೆ. ಜನರಂತೂ ಅಶ್ವಿನಿ ಗೌಡನ ಬಾಯಿಗೆ ಬಂದ ಹಾಗೆ ಉಗೀತಿದ್ದಾರೆ. ಇನ್ನು ನೀನು ನಿನ್ನ ಜಲಸಿ ಆಗುವಂತಹ ಬುದ್ಧಿಯನ್ನ ಇನ್ನೂ ಕೂಡ ಬಿಟ್ಟಿಲ್ಲ. ಬಿಗ್ ಬಾಸ್ ಒಳಗೆ ಕೂಡ ಇದನ್ನೇ ಮಾಡ್ತಿದ್ದೆ, ಹೊರಗಡೆ ಬಂದ ಮೇಲಾದ್ರೂ ಚೆನ್ನಾಗಿರ್ತಾರೆ ಅಂತ ಅಂದ್ಕೊಂಡಿದ್ವಿ. ಈಗ್ಲೂ ಕೂಡ ದ್ವೇಷ ಸಾಧಿಸ್ತಿದ್ದೀರಲ್ಲ ಮೇಡಮ್. ಕಾಮಿಡಿ ಶೋ ಅಲ್ಲ ಅಲ್ವಾ? ಆದ್ರೆ ನಿಮ್ಮ ಹೋರಾಟದ ಪ್ರದರ್ಶನ ಶೋ ಅಂತೂ ಕೂಡ ಅಲ್ವೇ ಅಲ್ಲ ಅಲ್ವಾ? ಇನ್ನು ರಕ್ಷಿತಾರನ್ನ ನೀವು ಎಸ್ ಕ್ಯಾಟಗರಿ ಅಂದಿದ್ರಲ್ಲ, ಅಶ್ವಿನಿ ಹೇಳ್ತಾರೆ ಎಸ್ ಕ್ಯಾಟಗರಿ ಅಂದ್ರೆ ಶೌಟಿಂಗ್ ಕ್ಯಾಟಗರಿ ಅಂತ. ಅದಕ್ಕೂ ಜನ ಬಾಯಿಗೆ ಬಂದ ಹಾಗೆ ಉಗೀತಿದ್ದಾರೆ. ಅನ್ನ ತಿನ್ನುವಂತ ಬಾಯಲ್ಲಿ ನಿಜ ಹೇಳು ಮಾರಾಯ್ತಿ, ಎಸ್ ಕ್ಯಾಟಗರಿ ಅಂದ್ರೇನು ಅಂತ ಕಮೆಂಟ್ ಮಾಡ್ತಿದ್ದಾರೆ. ಇನ್ನು ಅಶ್ವಿನಿ ಗೌಡಗೆ ಅರ್ಥ ಆಗಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಜನರಿಗೆ ಬೇಕಿರೋದು ಎಂಟರ್ಟೈನ್ಮೆಂಟ್. ರಿಯಾಲಿಟಿ ಶೋಗಳನ್ನ ಜಾಸ್ತಿ ಜನರು ಇಷ್ಟಪಡೋದೇ ಅದಕ್ಕೆ. ಜನರಿಗೆ ಇವರ ಟಾಸ್ಕ್ಗಳನ್ನ ಕಟ್ಕೊಂಡು ಏನಾಗ್ಬೇಕು ಹೇಳಿ? ಇವರೇನು ಟಾಸ್ಕ್ ಗೆದ್ಬಿಟ್ಟು ಭಾರತಕ್ಕೆ ಒಲಿಂಪಿಕ್ಸ್ನಲ್ಲಿ ಮೆಡಲ್ ತರ್ತಾರ? ಹೋಗ್ಲಿ, ಟಾಸ್ಕ್ ವಿಚಾರನೇ ತೆಗೆದುಕೊಳ್ಳೋಣ. ಅಶ್ವಿನಿ ಗೌಡ ಪ್ರತಿ ಸಲ ಕ್ಯಾಪ್ಟನ್ಸಿ ಟಾಸ್ಕ್ ಆದಾಗ ಫಿನಾಲೆವರೆಗೂ ಬಂದು ಅಲ್ಲಿ ಬಂದು ಆಮೇಲೆ ಸೋಲೋದೇ ಆಡ್ತಿದ್ರು ಅಲ್ವಾ? ಎಲ್ಲರ ಮೇಲೆ ಕಿರ್ಚಾಡೋದು, ಏಕವಚನದಲ್ಲಿ ಮಾತನಾಡೋದು ಬಿಟ್ರೆ ಅಶ್ವಿನಿ ಗೌಡ ಬಿಗ್ ಬಾಸ್ನಲ್ಲಿ ಏನು ಕೂಡ ಮಾಡಿಲ್ಲ, ಏನನ್ನು ಕೂಡ ದಬಾಕಿಲ್ಲ. ಈಗ ನೋಡಿದ್ರೆ ಹೊರಗಡೆ ಬಂದು ದೊಡ್ಡ ದೊಡ್ಡ ಭಾಷಣಗಳನ್ನ ಬಿಗಿತಿದ್ದಾರೆ. ಈಗ್ಲಾದ್ರೂ ಸತ್ಯ ಏನು ಅಂತ ಅರ್ಥ ಮಾಡ್ಕೊಂಡು ಸುಮ್ಮನಿದ್ರೆ ಅಶ್ವಿನಿ ಗೌಡರವರಿಗೂ ಒಳ್ಳೇದು.
ಇನ್ನು ಮತ್ತೊಂದು ಕಡೆ ಗಿಲ್ಲಿ ನಟ ಅಂತೂ ಯಾರ ಕೈಗೂ ಕೂಡ ಸಿಗದೆ ಮದ್ದೂರು, ಮಂಡ್ಯದಲ್ಲಿ ರೋಡ್ ಶೋಗಳನ್ನ ಮಾಡಿಕೊಂಡು ದೇವರುಗಳ ಆಶೀರ್ವಾದವನ್ನ ಪಡೀತಿದ್ದಾರೆ. ಗಿಲ್ಲಿ ಏನೋ ನಿನ್ನೆ ಮೊನ್ನೆ ಬಂದು ರಾತ್ರೋರಾತ್ರಿ ಸ್ಟಾರ್ ಆದು ಅಂತ ಹುಡುಗ ಅಲ್ಲ. ಇಲ್ಲಿಯವರೆಗೂ ಕೂಡ ಐದು ರಿಯಾಲಿಟಿ ಶೋಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿ ಸೋತು ಬಂದವನು. ಅಶ್ವಿನಿ ಗೌಡ ತರಹ ಗಿಲ್ಲಿಗೆ ನೂರ ಐವತ್ತು ಮನೆಯ ಬಾಡಿಗೆಗಳು ಬರೋದಿಲ್ಲ. ಓಡಾಡೋಕೆ ಬಿ ಎಂ ಡಬ್ಲ್ಯೂ ಕಾರಂತೂ ಇಲ್ಲ. ತಾನು ಶೋಗಳಿಂದ ದುಡಿದು ತುಂಬಾನೇ ಕಷ್ಟಪಟ್ಟು ಬೆಳೆದು ಬಂದಂತಹ ಹುಡುಗ ಈ ಹುಡುಗ. ಇನ್ನು ಗಿಲ್ಲಿಯ ಆಟ ವ್ಯಕ್ತಿತ್ವಕ್ಕೆ ಜನ ಮನಸೋತಿದ್ದಾರೆ. ಜನನೇ ಯಾಕೆ, ಕಿಚ್ಚ ಸುದೀಪ್ ರವರೇ ಗಿಲ್ಲಿಯ ಆಟಕ್ಕೆ ಬೆರಗಾಗಿ ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ತಿಳಿಸಿದ್ದಾರೆ. ಹೌದು ಸ್ನೇಹಿತರೆ, ಐವತ್ತು ಲಕ್ಷ ರೂಪಾಯಿ ಗೆದ್ದಿರೋದಲ್ದಿರಾ ಕಿಚ್ಚ ಸುದೀಪ್ ರವರೇ ತಮ್ಮ ಸ್ವಂತ ದುಡ್ಡಿನಲ್ಲಿ ಹತ್ತು ಲಕ್ಷ ರೂಪಾಯಿ ಕೊಡೋದಾಗಿ ಘೋಷಣೆ ಕೂಡ ಮಾಡಿದ್ದಾರೆ. ಯಾಕಂತಂದ್ರೆ ಈ ಬಾರಿಯ ಬಿಗ್ ಬಾಸ್ನ ಟಿ ಆರ್ ಪಿ ಎಲ್ಲ ರೆಕಾರ್ಡ್ಗಳನ್ನ ಬ್ರೇಕ್ ಮಾಡಿದೆ. ಜನ ಕೂಡ ಮುಗಿಬಿದ್ದು ವೋಟ್ ಮಾಡಿದ್ದಾರೆ. ಯಾಕಂತಂದ್ರೆ ಹಲವು ಬಾರಿ ಬಿಗ್ ಬಾಸ್ನಲ್ಲಿ ನಾವು ಯಾರೋ ಗೆಲ್ತಾರೆ ಅಂದ್ಕೊಂಡ್ಬಿಡ್ತೀವಿ, ಆದ್ರೆ ಬಿಗ್ ಬಾಸ್ಗೆ ಕಲರ್ಸ್ ಕನ್ನಡ ಚಾನೆಲ್ಗೆ ಯಾರು ಇಷ್ಟಾನೋ ಅವರನ್ನ ಗೆಲ್ಸ್ಬಿಡ್ತಾರೆ. ಸೊ ಈ ಬಾರಿ ಕೂಡ ಆ ರೀತಿ ಆಗ್ಬಾರ್ದು ಅಂತ ಅನ್ನುವ ಒಂದೇ ಕಾರಣಕ್ಕೋಸ್ಕರ ಪ್ರತಿಯೊಬ್ಬರೂ ಕೂಡ ಜನ ಗಿಲ್ಲಿಗೆ ವೋಟ್ ಮಾಡಿದ್ದಾರೆ. ಇನ್ನು ವೋಟಿಂಗ್ ವಿಚಾರಕ್ಕೆ ಬರೋದಾದ್ರೆ ಬರೋಬ್ಬರಿ ಐವತ್ತೈದು ಕೋಟಿಗೂ ಅಧಿಕ ವೋಟ್ಗಳು ಬಿದ್ದಿವೆ. ಕೇವಲ ಭಾರತದ ಬಿಗ್ ಬಾಸ್ ಅಲ್ಲ, ಪ್ರಪಂಚದ ನೂರಕ್ಕೂ ಹೆಚ್ಚು ದೇಶದಲ್ಲಿ ನಡೆಯುವಂತಹ ಎಲ್ಲಾ ಬಿಗ್ ಬಾಸ್ಗಳು ಸೇರಿ ಇಲ್ಲಿವರೆಗೂ ಕೂಡ ಅತಿ ಹೆಚ್ಚು ವೋಟ್ ಪಡೆದಿದ್ದು ಹಿಂದಿಯ ಬಿಗ್ ಬಾಸ್ ವಿನ್ನರ್ ಆದ ಎಲ್ವಿಶ್ ಯಾದವ್ ರವರಿಗೆ. ಅವರಿಗೆ ಇಪ್ಪತ್ತೆಂಟು ಕೋಟಿ ವೋಟ್ ಬಿದ್ದಿತ್ತು, ಅದು ಕೂಡ ಓವರ್ ಆಲ್ ಇಂಡಿಯಾ. ಆದ್ರೆ ಗಿಲ್ಲಿ ಐವತ್ತೈದು ಕೋಟಿ ವೋಟ್ ಪಡೆದು ಗಿನ್ನೀಸ್ ದಾಖಲೆಯನ್ನ ಸೃಷ್ಟಿಸಿದ್ದಾರೆ. ಇನ್ನು ಗಿಲ್ಲಿ ಗೆದ್ದಿರುವಂತಹ ಒಟ್ಟು ಈ ಅರವತ್ತು ಲಕ್ಷದಲ್ಲಿ ಏನ್ ಮಾಡ್ತಾರೆ ಎಂದು ಟಿವಿಯವರು ಕೇಳಿದಕ್ಕೆ ಗಿಲ್ಲಿ ಕೊಟ್ಟ ಉತ್ತರವೇನಪ್ಪಾ ಅಂತಂದ್ರೆ, ಈ ಕ್ಷಣಕ್ಕೆ ಇನ್ನೂ ಏನೂ ತೀರ್ಮಾನ ತೆಗೆದುಕೊಂಡಿಲ್ಲ, ನಮ್ಮ ತಂದೆ ತಾಯಿಯನ್ನ ಕೇಳಿ ಡಿಸೈಡ್ ಮಾಡ್ತೀನಿ ಅಂತ ತಿಳಿಸಿದ್ದಾರೆ. ಇದೆಲ್ಲದರ ಮಧ್ಯೆ ಹಲವೆಡೆ ವೈರಲ್ ಆಗ್ತಿರುವಂತಹ ವಿಷಯ ಏನಪ್ಪಾ ಅಂತಂದ್ರೆ, ಗಿಲ್ಲಿ ಮತ್ತು ಕಾವ್ಯ ಮದುವೆ ಆಗ್ತಾರಾ ಎಂದು ಮಾಧ್ಯಮಗಳು ಗಿಲ್ಲಿ ಅವರ ತಾಯಿಯನ್ನ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಗಿಲ್ಲಿ ಅವರ ತಾಯಿ ಹೇಳಿದ್ದೇನಪ್ಪಾ ಅಂತಂದ್ರೆ, ಆ ಥರ ಎಲ್ಲ ಏನಿಲ್ಲ, ಅವರು ಕೇವಲ ಕಂಟೆಸ್ಟೆಂಟ್ಸ್ಗಳು ಅಷ್ಟೇ ಅಂತಿದ್ದಾರೆ. ಇನ್ನು ಗಿಲ್ಲಿ ಕೂಡ ಇದ್ರ ಬಗ್ಗೆ ಮಾತನಾಡಿದ್ದು, ಕಾವ್ಯ ನನಗೆ ಒಳ್ಳೆಯ ಫ್ರೆಂಡ್, ಅಂದ್ರೆ ಸ್ನೇಹಿತೆ ಮಾತ್ರ, ಮದುವೆ ಗಿದ್ವೆ ಅಂತ ಎಲ್ಲ ಆಗಲ್ಲ ಅಂತ ಟಿವಿಗೆ ಸಂದರ್ಶನ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಅಂದ್ಕೊಂಡಂಗೆ ಗಿಲ್ಲಿ ಕೂಡ ಗೆದ್ದಾಯ್ತು. ಇನ್ನು ಫಸ್ಟ್ ರನ್ನರ್ ಅಪ್ ಆದ ರಕ್ಷಿತಾನೇ ಗಿಲ್ಲಿ ಗೆದ್ದಿದ್ಕೆ ತುಂಬಾನೇ ಖುಷಿ ಪಟ್ಟಿದ್ದಾಳೆ. ಆದ್ರೆ ಸೆಕೆಂಡ್ ರನ್ನರ್ ಅಪ್ ಆಗಿರುವಂತಹ ಅಶ್ವಿನಿ ಗೌಡಗೆ ಮಾತ್ರ ಇದನ್ನ ಸಹಿಸಿಕೊಳ್ಳೋಕೆ ಆಗ್ತಿಲ್ಲ. ಇನ್ನು ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.